ಚೂರು ಝೂಮ್ ಮಾಡ್ತಾರೆ ಆಪುಂಡಲ್ಲ.
ಸಾವು ಇಂಚಿದ ಮ್ಯಾಚ್.
ರಿತೇಶ್.
ಅಂಕಗಳ
ರಿತೇಶ್ ಇಂದ ವಿಡಿಯೋ.
15-5, 15 ಅಂಕಗಳನ್ನು ನೋಡಿಕೊಳ್ಳುವ ಮೊದಲು ಸಮಯವನ್ನು ನೋಡಿಕೊಳ್ಳಬೇಕಾಗಿದೆ. 15 ನಿಮಿಷಗಳ ಆಟ, 30 ಸೆಕೆಂಡ್ಗಳ. ರೈಡಿಂಗ್ ವಿಭಾಗವನ್ನು ನೋಡಿಕೊಂಡ್ರೆ ಸೂಪರ್ ಟ್ಯಾಕಲ್ಗಳು ಕೂಡ ಆರಂಭಗೊಳ್ಳುತ್ತಾ ಇದೆ. ಇಲ್ಲಿ ಸೂಪರ್ ಟ್ಯಾಕಲ್ ಎಸ್ಡಿಎಂ ಪಾಳ್ಯದಲ್ಲಿ ಸೇರಿಕೊಂಡಿದೆ. ಅಂಕವನ್ನು ಗಳಿಸಬಲ್ಲರೆ ಶ್ರೀರಾಮ್ ಪಿಯು ಕಲ್ಲಡ್ಕ ತಂಡ? ಅಂಕವನ್ನು ಗಳಿಸುವಂತ ಪಕ್ಕದಲ್ಲಿ ಅಂಕವನ್ನು ಗಳಿಸಿಕೊಂಡು ಬಲಿಷ್ಠ ತಂಡಗಳ ಸೇರ್ಪಡೆಗಳೊಂದಿಗೆ ಬಾಲಕಿಯರ ಐದನೇ ಪಂದ್ಯಾಕೂಟಕ್ಕೋಸ್ಕರ ಮ್ಯಾಂಗ್ಳೂರು ವಿರುದ್ಧವಾಗಿ ಸುಳ್ಯ ತಂಡಗಳು ಸಿದ್ಧರಿರಬೇಕು. ಬಾಲಕಿಯರ ವಿಭಾಗದ ಐದನೆಯ ಪಂದ್ಯಾಕೂಟಕ್ಕೋಸ್ಕರ ಮಂಗಳೂರು ತಾಲೂಕು ವಿರುದ್ಧವಾಗಿ ಸುಳ್ಯ ತಾಲೂಕನ್ನು ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ಳುತ್ತಾ ಇದ್ದೇವೆ. ಅದಾದ ಬಳಿಕ ಬಾಲಕರ ಪಂದ್ಯಾಕೂಟಕ್ಕೋಸ್ಕರ ಐದನೇ ಪಂದ್ಯಾಕೂಟದಲ್ಲಿ ಮಂಗಳೂರು ತಾಲೂಕು ವಿರುದ್ಧವಾಗಿ ಕಡಬ ತಂಡಗಳು ಸಿದ್ಧರಿರಬೇಕು. ತಮಗಿದು ಮೊದಲ ಕರೆಯನ್ನು ರವಾನಿಸಿಕೊಳ್ಳುತ್ತಾ ಇದ್ದೇವೆ.
ಪಂಕ. ಒಂಜೇ ಲೆಕ್ಕ.
Yes, bonus point. ಮೊದಲ ಸುತ್ತಿನ ಮೊದಲ ವಿರಾಮವನ್ನು ಪಡೆದುಕೊಳ್ತಾ ಇದ್ದಾರೆ.
ಅಡ್ಡ ಬತ್ತು ಬಟ್ ಬತ್ತು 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 ಬತ್ತು.
7 out, 3 in.
Live
ಈತನಿಗೆ ಗೊತ್ತು ನನಗೆ. ಏತ್ ಜನ
ಬಾಲಕಿಯರ ವಿಭಾಗದ ಅಂಕಪಟ್ಟಿಯನ್ನು
ಲೈವ್ ಏನಾರು ದಾಖಲ ಓಜ್ಜೈತಿ.
ಬಾಲಕಿಯರ ವಿಭಾಗದ ಅಂಕಪಟ್ಟಿಗಳಲ್ಲಿ 41-1ರಲ್ಲಿ ಸೇರಿಕೊಂಡಿದೆ.
ಏರೇ.
ಎಸ್, ಮತ್ತೆ ಪಂದ್ಯಾಕೂಟದ ಬಾಲಕರ ವಿಭಾಗದ ಪಂದ್ಯಾಕೂಟದಲ್ಲಿ ಸೇರಿಕೊಳ್ಳುತ್ತಾ ಇದ್ದೇವೆ ನಾವು. ನಾಲ್ಕನೇ ಪಂದ್ಯಾಕೂಟದಲ್ಲಿ ಸೇರಿಕೊಂಡಿರುವಂತಹ ಬಂಟ್ವಾಳ ತಾಲೂಕಿನ ಶ್ರೀರಾಮ್ ಪಿಯು ಕಲ್ಲಡ್ಕ, ಬೆಳ್ತಂಗಡಿ ತಾಲೂಕಿನ ಎಸ್ಡಿಎಂ ಉಜಿರೆ ತಂಡಗಳ ನಡುವೆ ರೋಚಕವಾಗಿರುವಂತಹ ಪಂದ್ಯದಲ್ಲಿ ಸೇರಿಕೊಳ್ಳುತ್ತಾ ಇದ್ದೇವೆ.
ಏಳು ಜನ, ಏಳು ಜನ.
ಅಂದ್ ಲೈಕ್ ಕೊರಿಲ್ಲ ಹೊಡ್ತಿದ್ವಿ.
ಏಳು ಜನ ತಗೊಂಡಿಲ್ಲ ಇರಂದೆ ಚೂರು ಸೇರುವ ಅಂಬಲೆ ಎಂತ ಬರ್ದು ಸರ್.
ಸರಿ ತೊಂದರೆ ಇಜ್ಜಿ.
This is 9-3 in favor of Bantwal. 9-3ರಲ್ಲಿ ಸಾಗಿ ಬರ್ತಿರುವಂತಹ ಪಂದ್ಯಾಕೂಟಗಳನ್ನು ನೋಡಿಕೊಳ್ಳುತ್ತಾ ಇದ್ದೇವೆ ನೋಡಿ. ಬಲಿಷ್ಠವಾಗಿರುವಂತಹ ತಂಡಗಳ ಸೆಣಸಾಟವನ್ನು ನೋಡಿಕೊಂಡಾಗ 9-3ರಲ್ಲಿ.
ರಿತೇಶ್ 12 ಜನ. ಲೈಕ್ करो, ಸಬ್ಸ್ಕ್ರೈಬ್ करो, ಬೆಲ್ ಐಕನ್.
9-3ರಲ್ಲಿ 9-3 ಅಂಕವನ್ನು ಗೆಲ್ಲಿಸುವಂತ ತೂಕದಲ್ಲಿದ್ದಾರೆ ನೋಡಿ. Bonus plus 2, 3 point added. So the point table shows each.
ಏ ಐದು ಬ್ರೈಟ್ನೆಸ್ ಇದೆಯಾ?
10 9, sorry, 10-9ರಲ್ಲಿ 10 ಈಚ್ ಸಮಬಲ, 10 ಈಚ್. ಎಸ್ಡಿಎಂ ಹಾಗೂ ಶ್ರೀರಾಮ್ ಬಂಟ್ವಾಳ ಬಲಿಷ್ಠ ತಂಡಗಳ ನಡುವೆ 10-10 ಅಂಕಗಳ ಸಮಬಲವನ್ನು ನೋಡಿಕೊಳ್ಳುತ್ತಾ ಇದ್ದಾವೆ. This is the bonus plus one. 8-10. This is 9-10. It's a 9-10.
9-10 ಮುನ್ನಡೆಯಲ್ಲಿ ಬೆಳ್ತಂಗಡಿ.
SDM each. 10-10 ಅಂಕಗಳ ಸಮಬಲದಲ್ಲಿ ಸೇರಿಕೊಂಡಿರುವಂತಹ ಬಲಿಷ್ಠ ಎರಡು ತಂಡಗಳು. ಐದನೇ ಪಂದ್ಯಾಕೂಟಕ್ಕೋಸ್ಕರ ಬಾಲಕರ ವಿಭಾಗದಲ್ಲಿ ಮಂಗಳೂರು ಮತ್ತು ಕಡಬ ತಾಲೂಕಿನ ತಂಡಗಳು ಸಿದ್ಧರಿರಬೇಕು. ಇಲ್ಲಿ ಬಾಲಕರ ವಿಭಾಗದ ನಾಲ್ಕನೇ ಪಂದ್ಯಾಕೂಟದಲ್ಲಿ 10-10 ಅಂಕಗಳ ಸಮಬಲದಲ್ಲಿ ಸೇರಿಕೊಂಡಿರುವಂತಹ ಎರಡು ಬಲಿಷ್ಠ ತಂಡಗಳ ನಡುವೆ ಇದೀಗ ಬಂಟ್ವಾಳ ಪಾಳ್ಯದಲ್ಲಿ ಸೂಪರ್ ಟ್ಯಾಕಲ್ ಆರಂಭಗೊಂಡಾಗಿದೆ. ಅಂಕವನ್ನು ಗಳಿಸುವಂತ ತೂಕದಲ್ಲಿರುವ ಘಟಾನಿ ಯುವಕರ ಮಧ್ಯೆ ಒಂದು ಅಂಕ, ಎರಡು ಅಂಕಗಳ ಸೇರ್ಪಡೆ. 12-10ರಲ್ಲಿ ಸಾಗಿ ಬರೆದಿರುವಂತಹ ಅಂಕ ಪಟ್ಟಿಗೆಯಲ್ಲಿ ನೋಡಿಕೊಳ್ತಾ ಇದ್ದಾವೆ. 12-10. ಅವಕಾಶವಿದೆ.
ಏ ಪತ್ತೊಂದು.
13-12, 13-12ರಲ್ಲಿ ಮತ್ತೆ ವಿರಾಮದ ಕೋರಿಕೆ. ಮೊದಲ ಸುತ್ತಿನ ವಿರಾಮದ ವೇಳೆಗೆ 13-10ರಲ್ಲಿ ಸಾಗಿ ಬರ್ತಿರುವಂತಹ ಅಂಕಪಟ್ಟಿಗಳನ್ನು ನೋಡಿಕೊಳ್ತಾ ಇದ್ದಾವೆ.
ಬಿಲ್ಡ್ ಕ್ವಾಲಿಟಿ ವಿಡಿಯೋ ಉಂಟು. 14 ಜನ ಇರು ಈ ವಿಡಿಯೋ. 14 ಜನ ಇರುತ್ತಲ್ಲ ಮುಲ್ದಲ್ಲ. ಲೈಕರ್ ಲೈಕರ್ ಬೆಲ್ ಐಕನ್ ಕ್ಲಿಕ್ ಕರೋ.
ಇಂಚ ಇಂಚು ಅನ್ನ ಚೂರು ಇಂಚು ತಿರ್ಗ ನಾನು.
ಹಲೋ ಗೈಸ್, ನಾನು ನಿಮ್ಮ ಪ್ರೀತಿಯ ನಿತೀಶ್.
ಮತ್ತೆ ಸೂಪರ್ ಟ್ಯಾಕಲ್ ಆರಂಭಗೊಂಡಾಗಿದೆ. 13-10ರಲ್ಲಿರುವಂತಹ ಅಂಕಪಟ್ಟಿಗಳನ್ನು ನೋಡಿಕೊಳ್ತಿರುವಂತಹ ಸನಿಹದಲ್ಲಿ ಅಂಕ ಗಳಿಸುವಂತಹ ಭಾಗದಲ್ಲಿ ಸೂಪರ್.
ತಿರ್ಗಾಲೆ.
ಲೌಟಿಯ ನೀತು ಬಿಟ್ಟು ಕಟ್ಟುಗಾನ.
ತೊಂದರೆ ಜಿ ಲೋಜಿಂಗ್ ಯಾಮೆಟ್ ಕಟ್ಟಿದ್ಯಾ?
15-12 in favour of Bantwal. 15-12ರಲ್ಲಿ ಸಾಗಿ ಬರೆದಿರುವಂತಹ ಅಂಕಪಟ್ಟಿಗಳನ್ನು ನೋಡಿಕೊಳ್ತಾ ಇದ್ದಾವೆ. ಬಲಿಷ್ಠವಾಗಿರುವಂತಹ ಅಂಕಪಟ್ಟಿಗಳಲ್ಲಿ ಈ ರೀತಿಯಲ್ಲಿ ಸಾಗಿ ಬಂದಿದ್ದು 15-12ರಲ್ಲಿ.
ಮುಂದೆ ಚೂರು ಫೈಟ್.
Official time out. Yes, official time out.
ಚೂರು ಇಂಚು ತಿರ್ಗ.
ಅಂಪೈರ್ ಜರ.
ಬಾಲಕಿಯರ ಐದನೇ ಪಂದ್ಯಾಕೂಟಕ್ಕೋಸ್ಕರ ಮಂಗಳೂರು ತಾಲೂಕು ಹಾಗೂ ಸುಳ್ಯ ತಾಲೂಕುಗಳ ಬಲಿಷ್ಠ ತಂಡಗಳು ಆದಷ್ಟು ಬೇಗ ಮ್ಯಾಟ್ ಅಂಕಣದ ಒಳಭಾಗದಲ್ಲಿ ಸೇರಿಕೊಳ್ಳಬೇಕು. ಬಾಲಕಿಯರ ವಿಭಾಗದ ಐದನೇ ಪಂದ್ಯಾಕೂಟಕ್ಕೋಸ್ಕರ ಮಂಗಳೂರು ಹಾಗೂ ಸುಳ್ಯ.
ಹಾಂ, ಪೂರ ಲಕ್ಕೇರು.
ದೂರ ಹಿಡ್ದು ಜನ.
ನಮಗಿದ್ದಾಳೆ.
ನಮ್ಮ ಲೈವ್ ಬರ್ತದೆ. ಆಯ್ತು, ಚರ್ಚೆ.
It's 15-12 in favor of Bantwal. One technical point goes to Belthangady. 15-13. 15-13. That's 15 each. 15-15 ಅಂಕಗಳ ಸಮಬಲ. 15 ಈಚ್. ಬಾಲಕಿಯರ ವಿಭಾಗದ ಐದನೇ ಪಂದ್ಯಾಕೂಟಕ್ಕೋಸ್ಕರ ಮಂಗಳೂರು ಹಾಗೂ ಸುಳ್ಯ ತಂಡಗಳು ಆದಷ್ಟು ಬೇಗ ಬರಬೇಕು. ಎಸ್, ಬಾಲಕಿಯರ ವಿಭಾಗದ
ಮೊಬೈಲ್ ಒಂದು ಸಿಕ್ಕಿರ್ತದೆ, ಅದರ ಗುರುತು ಹೇಳಿ ಪಡ್ಕೊಳ್ಳಿ.
ತೀರ್ಥಜ್ ಅವರೇ, ಮುಂದಿನ ಪಂದ್ಯ ಅನೌನ್ಸ್ ಮಾಡಿ. ಮುಂದಿನ ಪಂದ್ಯ.
ಎಸ್, ಬಾಲಕಿಯರ ವಿಭಾಗದ ಐದನೇ ಪಂದ್ಯಾಕೂಟ ಮಂಗಳೂರು ಹಾಗೂ ಸುಳ್ಯ ತಾಲೂಕುಗಳ ನಡುವೆ. ಬಾಲಕರ ವಿಭಾಗದ ಐದನೆಯ ಪಂದ್ಯಾಕೂಟ ಮಂಗಳೂರು ಹಾಗೂ ಕಡಬ. ಬಾಲಕರ ಐದನೇ ಪಂದ್ಯಾಕೂಟಕ್ಕೋಸ್ಕರ ಮೊದಲ ಕರೆಗಳನ್ನು ಕೂಡ ಸಲ್ಲಿಸಿಕೊಳ್ಳುತ್ತಾ ಇದ್ದೇವೆ. ಮಂಗಳೂರು ಹಾಗೂ ಕಡಬ ತಂಡಗಳು ಸಿದ್ಧರಿರಬೇಕು. ನಮಗಿದು ಪ್ರೀತಿಪೂರ್ವಕವಾಗಿರುವಂತಹ ಮೊದಲ ಕರೆಗಳೊಂದಿಗೆ.
kabaddi ಗ್ರೂಪ್ ಉಂಟು ಐಕ್.
ರಂಗನಾಥ್ ಸರ್, ರೆಫ್ರೀಸ್.
ಒಂದು ಟೋಟಲ್ 100 ಜನ ಉತ್ತರ ಅನ್ಸುತ್ತೆ ಅದೇ ಬತ್ತು.
ಎಸ್, ಅವಕಾಶಗಳೊಂದಿಗೆ ಅಂಕಪಟ್ಟಿ ಚಂದು. 17-16 in favor of Bantwal. 17-16 in.
ರಿತೇಶ್ ಕಾಲ್ ಬರ್ತಿತ್ತೆ.
ಎಂಕ್ಲ ಹಾಲ್ ಬರೋದು ಅದನಿಗೆ.
20-17.
ಅಂಕಪಟ್ಟಿಗಳಲ್ಲಿ 20-17ರಲ್ಲಿ ಸಾಗಿ ಬರುತ್ತಿರುವಂತಹ ಎಸ್ ಎಂ ಉಜಿರೆ ಹಾಗೂ ಶ್ರೀರಾಮ ಬಂಡಾಲ ತಂಡಗಳ ನಡುವೆ 20-17ರಲ್ಲಿ ಬಾಲಕಿಯರ ಐದನೇ ಪಂದ್ಯಾಕೂಟ. ಮಂಗಳೂರು ಆದಷ್ಟು ಬೇಗ ಬರಬೇಕು. ಮಂಗಳೂರು ತಾಲೂಕಿನ ಪ್ರತಿಷ್ಠಿತ ತಂಡ ಇಲ್ಲಿ ಬಾಲಕರ ವಿಭಾಗದ ಪಂದ್ಯಾಕೂಟಗಳಲ್ಲಿ 20-17ರಲ್ಲಿ ಸಾಗಿ ಬರುತ್ತಿರುವಂತಹ ಪಂದ್ಯಾಕೂಟಗಳನ್ನು ನೋಡಿಕೊಳ್ಳುತ್ತಾ ಇದ್ದಾವೆ ನೋಡಿ.
ಇವಲ್ಲ.
20-17ರಲ್ಲಿ ಮಂಗಳೂರು ತಾಲೂಕಿನ ಪ್ರತಿಷ್ಠಿತ ತಂಡ 18-20ರಲ್ಲಿ ಸಾಗಿ ಬರುತ್ತಿರುವಂತಹ ಪಂದ್ಯಾಕೂಟಗಳು. 18-20ರಲ್ಲಿರುವಂತಹ ಅಂಕಪಟ್ಟಿಗಳನ್ನು ನೋಡಿಕೊಳ್ಳುತ್ತಾ ಇದ್ದಾವೆ. ಇಲ್ಲಿ ಬಾಲಕಿಯರ ವಿಭಾಗದ ಮಂಗಳೂರು ತಂಡವನ್ನು ದಯಮಾಡಿ ಬರಬೇಕು. ಮಂಗಳೂರು ತಂಡ, ಮಂಗಳೂರು ತಾಲೂಕಿನ ಪ್ರತಿಷ್ಠಿತ ತಂಡ ದಯಮಾಡಿ ಬನ್ನಿ. ಬಾಲಕಿಯರ ವಿಭಾಗದ ತಮಗಿದು ಕೊನೆಯ ಕರೆಯನ್ನು ಸಲ್ಲಿಸಿಕೊಳ್ಳುತ್ತಾ ಇದ್ದಾವೆ. 18-20ರಲ್ಲಿ ಬಾಲಕರ ನಾಲ್ಕನೇ ಪಂದ್ಯ ಕೂಡ ನಡೀತಾ ಇದೆ. 18-20ರಲ್ಲಿರುವಂತಹ ಅಂಕಪಟ್ಟಿಗಳನ್ನು ನೋಡಿಕೊಳ್ಳುತ್ತಾ ಇದ್ದಾವೆ. 21-18ರಲ್ಲಿ ಅಲ್ಲಿ ಪ್ರವೇಶ ದ್ವಾರದ ಬಳಿ ದಯಮಾಡಿ ಗಮನಿಸಿಕೊಳ್ಳಿ. ಮಂಗಳೂರು ತಾಲೂಕಿನ ತಂಡವನ್ನು ದಯಮಾಡಿ ಬಿಟ್ಟುಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. 21-18.
21-18ರಲ್ಲಿ ಸಾಗಿ ಬರುತ್ತಿರುವಂತಹ ಈ ಪಂದ್ಯಾಕೂಟವನ್ನು ವೀಕ್ಷಣೆ ಮಾಡುತ್ತಿರುವಂತಹ ಎಲ್ಲರಿಗೂ ಕೂಡ ಮಗದೊಮ್ಮೆ ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ಳುತ್ತಾ ಮಂಗಳೂರು ತಾಲೂಕಿನ ಪ್ರತಿಷ್ಠಿತ ತಂಡವನ್ನು ನಾವು ಪ್ರೀತಿಪೂರ್ವಕವಾಗಿ ಬಾಲಕಿಯರ ವಿಭಾಗದಲ್ಲಿ ಬರಮಾಡಿಕೊಳ್ತಾ ಇದ್ದೇವೆ. ಐದನೇ ಪಂದ್ಯಾಕೂಟದಲ್ಲಿ ಸೇರಿಕೊಂಡಿರುವಂತಹ ಬಾಲಕಿಯರ ಪಂದ್ಯಾಕೂಟದಲ್ಲಿ 22-18 in favor of SDM Ujire. 22-18ರಲ್ಲಿ ಸಾಗಿ ಬರ್ತಿರುವಂತಹ ಅಂಕಿ ಅಂಶಗಳ ಪಟ್ಟಿಯನ್ನು ನೋಡಿಕೊಳ್ಳುತ್ತಾ ಇದ್ದೇವೆ. 22-18ರಲ್ಲಿ ಐದನೇ ಪಂದ್ಯಾಕೂಟಕ್ಕೋಸ್ಕರ ಬೋನಸ್ ಪಾಯಿಂಟ್. 19-22ರಲ್ಲಿ ಸಾಗಿ ಬರ್ತಿರುವಂತಹ ಪಂದ್ಯಾಕೂಟಗಳು. 19-22ರಲ್ಲಿ ಮತ್ತೆ ಅಂಕಿಗಳ ಜೋಡಣೆಗೊಳ್ಳುತ್ತಾ ಇದೆ. Bonus plus 1. 24-19, 24-19. 24-19ರಲ್ಲಿ ಸೆಲ್ಫ್ ಔಟ್. 25-19ರಲ್ಲಿ ಸಾಗಿ ಬರ್ತಾ ಇದೆ. ಮತ್ತೆ ನಾಲ್ಕು ಜನರ ಭದ್ರಕೋಟೆ. 25-19. 25-19, 26-19. 26-19ರಲ್ಲಿ ಸಾಗಿ ಬರ್ತಿರುವಂತಹ ಅಂಕಿ ಅಂಶಗಳ ಪಟ್ಟಿಯನ್ನು ನೋಡಿಕೊಳ್ತಾ ಇದ್ದೇವೆ.
ಹಲೋ.
20.
ಏನು kabaddi ನೀವು ಇನ್ನಡ.
26ರಲ್ಲಿ ಮತ್ತೆ ಸೂಪರ್ ಟ್ಯಾಕಲ್ ಆರಂಭಗೊಂಡಾಗಿದೆ. ಅವಕಾಶವನ್ನು ಕಲ್ಪಿಸಿಕೊಟ್ರು.
ಗಾಯ್ದ.
27-20ರಲ್ಲಿ ಸಾಗಿ ಬರ್ತಿರುವಂತಹ ನಾಲ್ಕನೇ ಪಂದ್ಯಾಕೂಟದಲ್ಲಿ ಸೇರಿಕೊಂಡಿದ್ದೇವೆ. ಬಲಿಷ್ಠವಾಗಿರುವಂತಹ ಡಿಫೆನ್ಸ್ಗಳ ಮೂಲಕ ಅಂಕವನ್ನು ಗಳಿಸಿಕೊಂಡರು. ಸಮಯ ವ್ಯರ್ಥ ಮಾಡುವಂತಹ ಚಾಣಕ್ಯತೆ.
That's 1 plus 2, 2 3 point. All enter. Half time ಮಧ್ಯಂತರ ವಿರಾಮವನ್ನು ಕೂಡ ನೀಡಿಕೊಳ್ತಾ ಇದೆ. ಅಂಕ ಬದಲಾವಣೆಗಳೊಂದಿಗೆ ಅಂಕಿಅಂಶಗಳ ಪಟ್ಟಿಯನ್ನು ಕೂಡ ನೋಡಿಕೊಳ್ಳಬೇಕಾಗಿದೆ.
ಪತ್ತೊಂದು ಜನ ಪೂರ ಪತ್ತೊಂದು.
Chetan Kamal, Chetan and Kamal line ಜಡ್ಜಸ್ಗಳು. Chetan and Kamal.
ನಾನು ಅನುಮಾನ ವ್ಯಾವರ್ಸ್.
ಮೂರ್ದು ಆಯ್ತು, ಆಯ್ತಲ್ಲ ಎಲ್ಲಿ ಫೈಟ್ ಇತ್ತು.
ಏ ಪೋಯಿ ನಿತ್ತೆಂಗ್ ಕುಲುಲು ಬಚ್ಚಿ.
ಪೋ ಪೋ ನಾನು ಅವು ಎಡ್ಡೆ ಇಜ್ಜಿ ಒಂದು ಸೈಡ್ ಲಕ್ಕಿ
ಒಂಜಿ ಕುಡ್ಲದಂಚಿ.
ಲಕ್ಕಿ.
ಅವು ಕುಡ್ಲದಂಚಿ, ಅವು ಕುಡ್ಲದಂಚಿ, ಕುಡ್ಲದಂಚಿಗೆ ಕುಡ್ಲ ಓಡಣ.
ಅವು ಚಾನ್ಸ್ ಫೈಟ್ ಇಪ್ಪು ನಾವು.
ಕುಲ್ಲುಲು ಬಚ್ಚಿ.
Chandu, Chandan. Yes, 31-20 in favor of SDM Ujire. 31-20ರಲ್ಲಿ ಸಾಗಿ ಬರ್ತಿರುವಂತಹ ಅಂಕಿಅಂಶಗಳ ಪಟ್ಟಿ ನೋಡಿಕೊಳ್ತಾ ಇದ್ದಾವೆ. 32-20ರಲ್ಲಿರುವಂತಹ ಅಂಕಿಅಂಶಗಳ ಪಟ್ಟಿ. ಬಲಿಷ್ಠವಾಗಿರುವಂತಹ ಡಿಫೆನ್ಸ್ 21-31ರಲ್ಲಿ, 32ರಲ್ಲಿ ಸಾಗಿ ಬರ್ತಿರುವಂತಹ 21-32. ಸೈಡ್ ಸೇಫ್. 22-32ರಲ್ಲಿ ಸಾಗಿ ಬರ್ತಿರುವಂತಹ ಅಂಕಿಅಂಶಗಳ ಪಟ್ಟಿ ನೋಡಿಕೊಳ್ಳುತ್ತಾ ಇದ್ದಾವೆ. 32-22ರಲ್ಲಿ ಇರುವಂತಹ ಅಂಕಿಅಂಶಗಳ ಪಟ್ಟಿ.
ಐಟ್ ಪೊಂಜಂಗ್ಲ ನಂಬರ್ ಜಾಸ್ತಿ ಡಿಲೀಟ್ ನಂಬರ್ ಕ್ಲಾರಿಟಿ ಬರ.
Bonus plus 1. 34-22. 34-22ರ ಅಂಕಿಅಂಶಗಳ ಪಟ್ಟಿ ನೋಡಿಕೊಳ್ತೇವೆ. ಅಮೋಘವಾಗಿರುವಂತಹ ಸ್ಕಿಲ್ಗಳು.
ಪತ್ತ ರಕ್ಕ ಇದೆ ಮೊಬೈಲ್ ಆಲ್ ಮಿಡ್ಲ್ ಇರ್ಬೇಕು.
23-34.
ಎಲ್ಲ ಪೂರ.
ಕ್ಯಾಮರಾ.
ಎಸ್. ಐದನೆಯ ಪಂದ್ಯಾಕೂಟಕ್ಕೋಸ್ಕರ ಬಾಲಕರ ವಿಭಾಗದಲ್ಲಿ ಮಂಗಳೂರು ಹಾಗೂ ಕಡಬ ತಂಡಗಳು ಸಿದ್ಧರಿರಬೇಕು. ತಮಗಿದು ಎರಡನೆಯ ಕರೆ ರವಾನಿಸಿಕೊಳ್ಳುತ್ತಾ ಇದ್ದಾವೆ. ಮಂಗಳೂರು ಹಾಗೂ ಕಡಬ ತಂಡದ ಆಟಗಾರರು ಸಿದ್ಧರಿರಿ. ತಮಗಿದು ಎರಡನೆಯ ಕರೆಯನ್ನು ರವಾನಿಸಿಕೊಳ್ಳುತ್ತಾ ಇದ್ದಾರೆ.
ಏ ಪತ್ತೊಂದು ಪತ್ತೊಂದು ಪತ್ತೊಂದು
ಈ ನಿನ್ನ ಪತ್ತೊಂದು ಮೊಬೈಲ್.
ಎಸ್, ಬಾಲಕಿಯರ ವಿಭಾಗದ ಐದನೇ ಪಂದ್ಯಾಕೂಟದಲ್ಲಿ ಸೆಣಸಾಡುತ್ತಿರುವಂತಹ ಮಂಗಳೂರು ತಾಲೂಕು ಹಾಗೂ ಸುಳ್ಯ ತಾಲೂಕಿನ ಪ್ರತಿಷ್ಠಿತ ತಂಡಗಳ ನಡುವೆ ನಡೆದಿರುವಂತಹ ಪಂದ್ಯಾಕೂಟವನ್ನು ನೋಡ್ತಾ ಇದ್ದೇವೆ ಬಾಲಕಿಯರ ವಿಭಾಗದಲ್ಲಿ. ಬಾಲಕರ ವಿಭಾಗದಲ್ಲಿ.